ಹಾಂ ಹ್ಞೂ ಹೇಳ್ರಿ.
ಶಿವರಾತ್ರಿಯ ಕಾರ್ಯಕ್ರಮ. ಈ ಗುಡಿ ನಾವು ಓಪನಿಂಗ್ ಮಾಡಬೇಕಾದ್ರೆ ಮುಂಡ್ರಿಗಿಯಲ್ಲಿ ಶಿವರಾತ್ರಿ ಕಾರ್ಯಕ್ರಮಗಳು ಯಾವುವೂ ಇರಲಿಲ್ಲ. ಆದ್ದರಿಂದ ನಾವು ಈ ಗುಡಿ ಓಪನಿಂಗ್ ಮಾಡೋದೇ ಶಿವರಾತ್ರಿ ಕಾರ್ಯಕ್ರಮದ ದಿವಸ ಓಪನಿಂಗ್ ಮಾಡಿದ್ದೇವೆ. ಇದು ಒಂಬತ್ತನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ. ಇಡೀ ದಿವಸ ಆದರೂ ಕೂಡ ನಾವು ಸಮಾಜದ ವತಿಯಿಂದ ಸಮಾಜದವರೆಲ್ಲರೂ ಸೇರಿ ಪಟ್ಟಿ ಹಾಕಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ವಿ. ಈ ವರ್ಷ ಊರನ್ನ ಭಕ್ತರು ಕೂಡ ನಾವು ಪಟ್ಟಿ ಕೊಡ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಜನ ನಮ್ಮ ಮುಂಡ್ರಿಗೆಯ ಭಕ್ತರು ಪಟ್ಟಿ ಕೊಟ್ಟು ವಿಜೃಂಭಣೆಯಿಂದ ಈ ಶಿವರಾತ್ರಿ ಕಾರ್ಯಕ್ರಮವನ್ನು ಆಚರಿಸಲಿಕ್ಕೆ ಇಪ್ಪತ್ತಾರನೇ ತಾರೀಕಿನ ದಿವಸ ಮುಂಜಾನೆ ಮೆರವಣಿಗೆ ಇರ್ತೈತಿ, ಏಳುವರೆ ಎಂಟು ಗಂಟೆಗೆ ಹೋಮ ಇರ್ತೈತಿ. ಹೋಮ ಮುಗಿದ್ಮೇಲೆ ಮೆರವಣಿಗೆ ಇರ್ತೈತಿ. ಮೆರವಣಿಗೆ ಇಲ್ಲಿದ್ದ ಹನುಮಂತೇವ್ರ ಗುಡಿ, ಹನುಮಂತೇವ್ರ ಗುಡಿಲಿದ್ದ ಕನ್ನಿಕಾ ಪರಮೇಶ್ವರಿ, ಕನ್ನಿಕಾ ಪರಮೇಶ್ವರಿದ್ದ ಬೃಂದಾವನ ಹೋಟೆಲ್, ಬೃಂದಾವನ ಹೋಟೆಲಿಂದ ಕೊಪ್ಪಳ ಕ್ರಾಸ್ಲಿದ್ದ ಗುಡಿಗೆ ಪ್ರವೇಶವಾಗುತ್ತೆ. ಆಮೇಲೆ ಸಾಯಂಕಾಲ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ಆ, ಅವತ್ತಿನ ದಿವಸ ಜಾನಪದ ಗೀತೆ ಮತ್ತು ಕಾರ್ಯಕ್ರಮಗಳಿರ್ತಾವು. ಮತ್ತು ಮಾರನೇ ದಿವಸ ಅಂದರೆ ಶಿವರಾತ್ರಿ ಆದ ಮಾರನೇ ದಿವಸ ಪ್ರಸಾದದ ವ್ಯವಸ್ಥೆ ಇರ್ತೈತಿ. ಆ, ಇಡೀ ಊರಿಗೆ ನಾವು ಈ ಗುಡಿ ದೇವಸ್ಥಾನದ ಮುಂದ್ಗಡೆ ಪ್ರಸಾದವನ್ನು ಮಾಡ್ಬೇಕಂತ ಹೇಳಿ ಈ ರೀತಿ ಕಾರ್ಯಕ್ರಮ ನಡ್ಕೊಂತ ಬಂದಿದ್ದೇವೆ. ಮತ್ತು ಈ ಶಿ- ಈ ಶಿವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ನಾವು ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಪ್ರತಿ ಅಮಾಸಿಗೆ ಪ್ರತಿ ಅಮಾಸಿಗೆ ನಾವು ಇಡೀ ದಿವಸ ಆದರೂ ಪ್ರಸಾದ ಮಾಡ್ಕೊಂತ ಬಂದಿದ್ದೇವೆ. ಮತ್ತು ಅದೇ ರೀತಿಯಾಗಿ ಈ ದೇವಸ್ಥಾನ ಆದಮೇಲೆ ಕೆಲವೊಂದು ಅಂತರ್ಜಾತಿ ವಿವಾಹಗಳಾಗಲಿ ಅಥವಾ ಸ್ವಜಾತಿ ವಿವಾಹಗಳಾಗಲಿ ಎರಡು ಎರಡೂವರೆ ಸಾವಿರ ರೂಪಾಯಿ ಪಟ್ಟಿ ತಗೊಂಡು ಆ, ಬಡವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಸೇವೆಯನ್ನು ಮಾಡ್ಕೊಂತ ಬಂದಿದ್ದೇವೆ. ಅದೇ ರೀತಿ ರಕ್ತ ತಪಾಸಣೆ ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ಆಮೇಲೆ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ಯಾವುದೇ ಸಮಸ್ಯೆ ಸಮಾಜದಲ್ಲಾಗಲಿ ಹೊರಗಿನೂ ಆಗಲಿ ಸಮಾಜದಲ್ಲಿ ಬಂದ್ರೆ ಅಂಥವನ್ನು ಬಗೆಹರಿಸ್ಕೊಂಡು ಸಮಾಜ ಸೇವೆ ಮುಖಿಯನ್ನು ಈ ದೇವಸ್ಥಾನದ ಮುಖಾಂತರ ಇಷ್ಟು ದಿವಸ ಮಾಡ್ಕೊಂತ ಬಂದೀವಿ. ನೀವೆಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಈ ಊರಿನ ಮುಂಡ್ರಿಗಿ ಭಕ್ತರು ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇಪ್ಪತ್ತಾರನೇ ತಾರೀಕಿನ ದಿವಸ ಕಾರ್ಯಕ್ರಮ ಇರ್ತೈತಿ, ತಾವು ಕೂಡ ಹಾಜರಾಗಿ ನಮ್ಗೆ ಸಹಕಾರ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ ಅಂತ ವಿನಂತಿ. ಇಪ್ಪತ್ತೇಳಕ್ಕೆ ಮಹಾಪ್ರಸಾದ ಇರ್ತೈತಿ. ಅದನ್ನು ಕೂಡ ನನ್ನ ಹೆಸರು ಬಸವರಾಜ್ ಹೊಸಮನೆ ಅಂತ, ಈ ದೇವಸ್ಥಾನದ ಮಾಜಿ ಅಧ್ಯಕ್ಷ. ಇವತ್ತಿನ ಅಧ್ಯಕ್ಷರು ಈಶಪ್ಪ ಕೌಲೂರು, ಇವರು ಉಪಾಧ್ಯಕ್ಷರು ಮತ್ತು ಆ, ಈತ ನಾವು ಅಶೋಕ್ ಸಾವನೂರು ಉಪಾಧ್ಯಕ್ಷರು, ಆ, ಇವರು ಮಾಜಿ ಅಧ್ಯಕ್ಷರು. ಅದೇ ರೀತಿ ಕಮಿಟಿಯ ಸರ್ವ ಸದಸ್ಯರು ಇವತ್ತಿಲ್ಲಿ.